Hi friends, welcome back to my channel. Good morning. ನೋಡ್ರಿ, ನಿನ್ನೆ ಬಾಗೇ ಬಾಗೇವಾಡಿಯಿಂದ ಬಾಗೇವಾಡಿ ಅಂತ ಬಿಜಾಪುರ್ಲಿಂದ ಬಂದು ನೋಡ್ರಿ ಹೂವಿನಪ್ರಿಗೆ ಬಂದು ಈಗ ಅದೆಷ್ಟು ಸ್ನಾನದೆಲ್ಲ ಆಯಿತು. ಚಿನ್ನು ನೋಡ್ರಿ ನಾ ಮಲ್ಕೊಳೋಣ ನೋಡ್ರಿ. ನಮ್ಮ ತಂಗಿ ಆಲ್ರೆಡಿ ಎದ್ಬಿಟ್ಟು ಅಡುಗೆ ಎಲ್ಲ ಸ್ಟಾರ್ಟ್ ಮಾಡ್ಯಾರ. ಇಲ್ಲಿ ಏನು ಮಾಡತ್ತ, ಹೂರ್ಣ ಹಾಕಾಕತ್ತ, ಕಡಬು ಮಾಡಕ್ಕ ಹೂರ್ಣ ಹಾಕಾಕತ್ತಾಳ. ಇಲ್ಲಿ ಅತ್ತಿಯರು ಏನು ಮಾಡತ್ತಾರ ನೋಡಿ ಬರ್ರಿ. ಅಡುಗೆ ಸ್ಪೆಷಲ್ ನೋಡ್ರಿ ಇವ್ರು. ಇವತ್ತು ಎಳಮಸಿ ಸ್ಪೆಷಲ್ ಮಾಡತ್ತಾರ ಅತ್ತಿಯರು. ಇದೇನು ಸಾಂಬಾರು ಐತೇನ್ರಿ ಹೇಳ್ತೀರಿ?
ಸ್ವಲ್ಪ ಸಾಂಬಾರು ಕಲಿಸ್ಬೇಕು, ಸ್ವಲ್ಪ ಬೆಣ್ಣೆ ಕಸಕತ್ತೆ.
ಇಲ್ಲಿ ಬೆಣ್ಣೆ ಕಸಕಿಟ್ಟಾರ ನೋಡ್ರಿ. ನೋಡ್ರಿ ಚಿನ್ನು ಇನ್ನ ಮಲ್ಕೊಂಡ ನೋಡ್ರಿ. ಚಿನ್ನು ಇನ್ನ ಮಲ್ಕೊಂಡಾನ. ಅವ್ ಮಲ್ಕೊಂಡು ಸುಮ್ಮನೆ ಎದ್ನಂದ್ರ ಇದು ಮಾಡ್ತಾ ನೋಡ್ರಿ. ಎಲ್ಲ ಅಡ್ಗೆ ರೆಡಿ ಮಾಡತ್ತಾರ. ನೆಕ್ಸ್ಟ್ ಎಲ್ಲ ಅಡ್ಗೆ ಕಟ್ಕೊಂಡು ಅವ್ರ ಹೊಲಕ್ಕೆ ಹೋಗಿ ನೋಡ್ರಿ ಎಳಮಸಿ ಮಾಡಕ್ಕೆ. ನೆಕ್ಸ್ಟ್ ಏನೇನೆಲ್ಲ ಆಗುತ್ತೆ ಇವತ್ತಿನ ದಿನ ಫುಲ್ ಡೇ ಏನಾಗುತ್ತೆ ಎಲ್ಲ ಕಂಟಿನ್ಯೂ ಆಗಿ ಶೇರ್ ಮಾಡ್ಕೋತೀನಂತ. ನಾಷ್ಟ ಮಾಡತ್ತಿ ನೋಡ್ರಿ ಎಲ್ಲರೂ. ಈಗ ನಾಷ್ಟ ಮಾಡೋಣ ಬರ್ರಿ. ನಾಷ್ಟಕ್ಕೆ ಏನೈತೆ ನೋಡ್ರಿ ನಮ್ಮ ತಂಗಿ ಏನು ಮಾಡ, ಅವಲಕ್ಕಿ ಸುಸ್ಲ ಅವಲಕ್ಕಿ ಚೂಡ ನೋಡ್ರಿ. ಎಲ್ಲ ಕಿಡ್ಡಿಗೆ ಹಂಗೆ ಕುಂತೈತೆ ನೋಡ್ರಿ.
ನಾಷ್ಟ ಮಾಡೋಣ ಬರ್ರಿ.
ನಾಷ್ಟ ಮಾಡೋಣ ಬರ್ರಿ ನೋಡ್ರಿ. ಅಕ್ಕ ತಂಗಿ ಕೂತಾರ. ಚಿನ್ನು ಇನ್ನ ಮಕ್ಕೋಣ ನೋಡ್ರಿ, ನಾ ಮಲ್ಕೋಣ ಎದ್ದೇ ಇಲ್ಲ. ಬರ್ರಿ ಎಲ್ಲರೂ ನಾಷ್ಟ ಮಾಡೋಣಂತ. ಚಿನ್ನು ಬಂಗಾರ ಎದ್ರಿ ನೋಡಿ, ನಮ್ಮ ಚಿನ್ನು ಬಂಗಾರ ಎದ್ದು ಬಂದಾರ ಎಲ್ಲಾರು ನೋಡ್ರಿ. ಇವ್ರು ತಿರುಗಿ ಎದ್ದು ಸ್ನಾನ ಮಾಡಿ ನಾಷ್ಟ ಮಾಡಿ ನೋಡ್ರಿ ಚಿಂಟುಟಿ ನೋಡ್ಕೊಂತ ಕೂತಾರ. ಈಗ ಎದ್ದ ಇವನ್ ನಿದ್ದೆ ಈಗ ಆಯ್ತು. ಮಲ್ಕೊಳ್ಳೋದು ಎಲ್ಲರ್ಕಿನ್ನ ಲಾಸ್ಟ್ ಮಲ್ಕೊಳಣ ರಾತ್ರಿ ಹನ್ನೆರಡು ಗಂಟೆಗೆ. ಇವರೆಲ್ಲ ಎಂಟಕ್ಕೆ ಅದು ಮಲ್ಕೊಂಡಿದ್ರು. ಈಗ ಹೇಳೋದು ಎಲ್ಲ ಎದ್ದು ನಾಷ್ಟ ಆಗಿದ್ಮ್ಯಾಗ ಈಗ ಎದ್ದ ನೋಡ್ರಿ. ಟೈಮ್ ತಿರುಗಿ ಹನ್ನೊಂದು ಗಂಟೆಗೆ. ಈಕಿ ನೋಡ್ರಿ ಇಲ್ಲಿ ಈಕಿ ರೊಟ್ಟಿ ಮಾಡತ್ತಾರ ಮಮ್ಮನ್ ಕೂಡ. ನೋಡಿಯಪ್ಪ ಸ್ನಾನ ಮಾಡಿ ನೋಡಿ ಚಿನ್ನು, ಸ್ನಾನ ಮಾಡಿ ನೋಡಿ. ನೋಡ್ರಿ ರೊಟ್ಟಿ ಹೆಂಗೆ ಮಾಡಾತ ನೋಡ್ರಿಲ್ಲ. ಅದ್ಯಾ ಚಪಾತಿ ಹಿಟ್ಟು ತೊಗೊಂಡು ರೊಟ್ಟಿ ಮಾಡಕತ್ತಾವ ನೋಡ್ರಿ. ಏನು ಮಾಡಕತ್ತೀಯ?
ಚಪಾತಿ.
ಚಪಾತಿ ಬಡಿತಾರ ನಂಗೆ. ನಮ್ಮ ತಂಗಿ ನೋಡ್ರಿ ಇಲ್ಲಿ ಕಡಬು ಮಾಡಾಕ ಕಡಬು ಮಾಡಾಕ ರೆಡಿ ಮಾಡ್ಕೊಳಕತ್ತಾಳ. ಈಕಿ ಈಕಿದ್ದು ನೋಡ್ರಿ ಸೇಮ್ ಹಂಗೆ ಆಗೈತೆ ನೋಡ್ರಿ. ಎಲಿ ಬಡದ್ ಬಡದು ಆಕಿನ ಕೈ ಹೆಂಗೆ ಮಾಡ್ಕೊಂಡಾಳ ನೋಡು. ಇವ್ರು ನೋಡ್ರಿ ಹೆಂಗೆ ಮಾಡ್ಕೊಂಡಾರ. ಬಾಪು ಸ್ನಾನ ಮಾಡ್ಬಾ ಚಿನ್ನು, ಬಾಪು ಮನೆ ಸ್ನಾನ ಮಾಡಿ ನೋಡಿ. ಬಾ ಸ್ನಾನ ಮಾಡಿಸ್ತೀನಿ ನೋಡಿ. ಇನ್ನು ಸ್ನಾನ ಆಯ್ತು, ನೀನೇ ಮಾಡ್ದಿ? ಚಿಕ್ಕಿ ಮಾಡ್ಸಿದ್ಲು,
ಚಿಕ್ಕಿ ಮಸ.
ಚಿಕ್ಕಿ ಮಾಡ್ಸಿದ್ಲು. ಬರೀ ಈ ಶರ್ಟ್ ಹಾಕೋ, ಇದು ಹಾಕೋ, ಶರ್ಟ್ ಹಾಕೋ. ಹೊಲಕ್ಕೆ ಹೋಗೋ ಮತ್ತಪ್ಪ ಇವತ್ತು ಎಳ ಮಸಿ ಮಾಡಕ್ಕೆ ಹೊಲಕ್ಕೆ ಬರ್ತಿಲ್ಲ? ಹಾಕೋ. ಚಿನ್ನು ರೆಡಿ ಆಗಾನ ಈಗ, ರೆಡಿ ಆಗಾನ ಸಿಗ್ತಾನ್ರಿ ಚಿನ್ನು.
ನೋಡಿ,
ನೋಡ್ರಿ ನಮ್ಮ ಚಿನ್ನ ಫ್ರೆಶ್ ಆಗಿ ಜಳಕ ಮಾಡಿ ಶರ್ಟ್ ಹಾಕೊಂಡ. ಇವರೆಲ್ಲ ಫುಲ್ ಟಿ ವಿ ನೋಡೋದ್ರೊಳಗೆ ಬಿಜಿ ಆಗಿಬಿಟ್ಟಾರ. ಬಾಪು ಕಡಬ ಬಿಡಬ ನಾವು. ನಮ್ಮ ಅದೇ ಪುಟ್ಟ ನೋಡ್ರಿ ಇಲ್ಲಿ, ಆಕಿಗೆ ಎಲ್ಲಾರು ಅವ್ರು ಹೊರಗೆ ಕೂತು ಟಿ ವಿ ನೋಡಕತ್ತಾರ ಹುಡುಗರೆಲ್ಲ. ಈಕಿ ಇಲ್ಲಿ ಇದ್ರೊಳಗೆ ಇಂಟ್ರೆಸ್ಟ್ ನೋಡ್ರಿ ಅಡ್ಗೆ ಮಾಡೋದ್ರೊಳಗೆ. ದೊಡ್ಡಕ್ಕಾಗನ ಎಷ್ಟು ಮಾಡಿ ನೋಡಮ್, ದೊಡ್ಡಕ್ಕಾಗನ ಮಾಡ್ತಿ ಆ ಓಡೋಡೋಕಿ ಅಡ್ಗೆ ಮನೆಗೆ ಬಾ ಅಂದ್ರೆ
ಏ
ಅದಲ್ಲ. ನೋಡ್ರಿ ನಮ್ಮ ತಂಗಿ ಕಡಬ ಮಾಡ ಇನ್ನ ಕರಿಬೇಕು ತುಂಬಿಟ್ಟ ನೋಡ್ರಿ. ಎಷ್ಟು ಸಣ್ಣ ಸಣ್ಣ ಮಾಡಿ
ನೀನು
ನೈವೇದ್ಯಕ್ಕನು.
ಹ್ಞೂ
ಮತ್ತು ಎಳಮಳಿ ಸ್ಪೆ ಎಳಮಸಿ ಸ್ಪೆಷಲ್ ನೋಡ್ರಿ ಕಡಬ, ಹುರ್ನ ಕಡಬ. ಮತ್ತು ಇನ್ನೊಂದು ಯಾವ್ದು ಪಲ್ಯ
ಬದ್ನಿಕಾಯಿ ಪಲ್ಯ.
ನೋಡ್ರಿ, ಅವ್ರ ಅತ್ತಿಯರು ಸ್ಪೆಷಲ್ ಮಾಡ್ತಾರ, ಅವ್ರು ಮಾಡಿಟ್ಟಾರ. ಇದು ಬದ್ನಿಕಾಯಿ ಪಲ್ಯ ಮಾಡ್ಯಾರ ನೋಡ್ರಿ. ನನ್ನ ಫೇವ್ರೇಟ್ ನೋಡ್ರಿ ಬದ್ನಿಕಾಯಿ ಪಲ್ಯ. ಇನ್ನೊಂದು ಇದು ಯಾವ್ದು ಪಲ್ಯ ಇದೀವಿ ಆಶಾ?
ಗಿರ್ಗಟ್ ಅಂತ.
ಗಿರ್ಗಟ್ ಅಂತಾರೆ ನೋಡ್ರಿ. ಎಲ್ಲ ಕಾಳುಗಳೆಲ್ಲ ಮಿಕ್ಸ್ ಮಾಡಿ ಮಾಡಿರ್ತಾರೆ. ಎಳಮಸಿ ಸ್ಪೆಷಲ್ ಇದು. ಇನ್ನೊಂದು ಇದು ಇದು ಮಿಕ್ಸ್ ನೋಡ್ರಿ, ಮಿಕ್ಸ್ ಕಾಳು ಪಲ್ಯ ಇದು ನೋಡ್ರಿ. ಎಲ್ಲ ಥರ ಕಾಳುಗಳು ಮಿಕ್ಸ್ ಮಾಡಿ ಕಾಯಿಪಲ್ಯ ಮಿಕ್ಸ್ ಮಾಡಿ ಮಾಡಿರ್ತಾರೆ. ಈ ಕಡೆ ಅನ್ನ ಮಾಡ್ಯಾರ, ಆ ಕಡೆ ಸಾಂಬಾರು ಮಾಡಿಟ್ಟಾರ ನೋಡ್ರಿ. ಇನ್ನು ಇಷ್ಟು ಕಡಬ ಇಷ್ಟು ಕರ್ದ್ರ ಮತ್ತು ಆಮೇಲೆ ಸಜ್ಜಿ ರೊಟ್ಟಿ ಮಾಡಿ ಇಲ್ಲಿ ಸಜ್ಜಿ ರೊಟ್ಟಿ ಮಾಡಿಟ್ಟಾರ ನೋಡ್ರಿ. ಆಮೇಲೆ ಇಲ್ಲಿ ಶೇಂಗಾದೊಳಗಿ ನೋಡ್ರಿ, ಶೇಂಗಾದೊಳಗಿ ಸಜ್ಜಿ ರೊಟ್ಟಿ ಎಳಮಾಸಿ ಸ್ಪೆಷಲ್ ರೀ. ನೋಡ್ರಿ ನಮ್ಮ ಚಿನ್ನ ನಾಷ್ಟ ಶೇಂಗಾದೊಳಗಿ ಬೆಣ್ಣೆ ತಿನ್ನತ್ತಾನ ಇವತ್ತು ನಾಷ್ಟ. ಸುಮ್ಮನೆ ಅವಲಕ್ಕಿ ಎಲ್ಲಿ ತಿನ್ನಿಸ್ಲತ್ತೀರಿ, ಮುಗೀತು ನಾವು ಸೈಕಲ್ ಹಿಡ್ಕೊಂಡು ತಿನ್ಬಾ ತೋ ಶೇಂಗಾದೊಳಗಿ ತುಪ್ಪ ಶೇಂಗಾದೊಳಗಿ ತಿನ್ಬಾ.
ತುಪ್ಪ ಬೇಕು.
ಎದೇ ತುಪ್ಪ?
ತುಪ್ಪ.
ಹಾಂ ಇದು ತುಪ್ಪನೇ ಇದು.
ತುಪ್ಪ ಬೇಡ.
ಹಾಂ ಮತ್ತೇನು ಬೇಕು?
ಬರೀ ಇಡಬೇಕು.
ಮತ್ತು ತುಪ್ಪ ಅಂದಿಲ್ಲ ನೀನು ಅಗಳೇ. ಬೆಣ್ಣೆ ತಗೋದು ಮಸ್ತ್ ಐತಿ.
ಬೇಡ.
ಮುನ ಕ್ರೀಮ್ ಇರು ಇಲ್ಲ, ನಾನು ಒಳಗೆ ಹೋಯ್ತೀನಿ ನೋಡು.
ಬೇಡ.
ಅಲ್ಲ ಅದೇ ಪುಟ್ಟ ಕೊಡ್ತೀನಿ ತಾ ಅದು. ಅವನಿಗೆ ನೋಡ್ರಿ ಬೆಣ್ಣೆ ಅಂದರೆ ಗೊತ್ತಿಲ್ಲ, ಬೆಣ್ಣೆ ತಿಂದೇ ಇಲ್ಲ ಯಾವಾಗಲೂ. ಜಾಸ್ತಿ ತುಪ್ಪ ತಿಂದಾನ, ಸುಮ್ಮನೆ ತಿಂತಾನ, ಕಾಂಬಿನೇಷನ್ ಚಲೋ ಇರ್ತದೆ ಹಾಕೊಟ್ರೆ ಒಲ್ಲ ನಾತನ ತಿನ್ನಪ್ಪಿ ಟೇಸ್ಟ್ ಆಗತ್ತೆ.
ಎಲ್ಲ ಕೆಮ್ಮತ್ತೈತೆ.
ಕೆಮ್ಮು ಹತ್ತ, ತುಪ್ಪ ತಿಂದ್ರೆ ಕೆಮ್ಮು ಹತ್ತಲ್ಲ, ಬೆಣ್ಣೆ ತಿಂದ್ರೆ ಕೆಮ್ಮು ಹತ್ತದ ನಿನಗೆ. ಹೇಳಿಲ್ಲ ಅವ ತಿನ್ನಂಗಿಲ್ಲ ತೇ ಬೆಣ್ಣೆ. ಅವ ಏನಂತ ಇದು ತುಪ್ಪ ಐತೆ ಅಲ್ಲಪ್ಪ ಕೆಮ್ಮು ಹತ್ತದ ಇದು ಬ್ಯಾಡತ್ತ. ಹಾಂ ಇದು ತಿಂದಿಲ್ಲ ಅವಾಗ ಬೆಣ್ಣೆ, ಅದಕ್ಕೆ ಒಲ್ಲತ್ತವ. ಫೈನಲಿ ಕಡಬು ತಯಾರಾದ ನೋಡ್ರಿ. ಇಲ್ಲಿ ಕರ್ಯಾಕತ್ತಾಳ ನಮ್ಮ ತಂಗಿ ನೋಡ್ರಿ. ಹೂರ್ಣ ಗಡ್ಬ ರೆಡಿ ಅದು. ಇವರೆಲ್ಲ ಹೊರಗೆ ನೋಡ್ರಿ, ಎಲ್ಲ ಅಲ್ಲಿಂದಲೇ ಇಟ್ಟು ಹೊರಗೆ ಆಟ ಆಡತ್ತಾರ. ಹೊರಗೆ ಆಟ ಆಡತ್ತಿಲ್ಲ, ಕಾರ್ ತೊಳ್ಯಾತಾರ ನೋಡ್ರಿ. ಕಾರ್ ತೊಳೆದು ಪೂಜೆ ಮಾಡತ್ತಾರ ಎಲ್ಲಾರು. ಕಿಡ್ಡೀಸ್ ಗ್ಯಾಂಗ್ ಕಾರ್ ಪೂಜೆ ಮಾಡೋದ್ರಿ.
ನೋಡು, ಅಡೆ ಪುಟ್ಟ ಇಕ್ಕೊಂಡು ಬರತ್ತಾನ ಆಕಿನೇ.
ಅಲ್ಲಿ ಪೂಜೆ ಮಾಡತ್ತಾರ ನೋಡ್ರಿ. ಕಾರ್
ಹಾ.
ಕಾರ್ ಪೂಜೆ ಮಾಡತ್ತಾರ ನೋಡಿ. ಪೂಜೆ ಮಾಡಿದ್ರಿ
ಯಪ್ಪ, ನಾನು ಅಲ್ಲೇ ಹೋಗ್ತೀನಿ.
ಎಲ್ಲೋಕಿ ಅಪ್ಪು ನೀ ಕಾಲ ಮೂಳ ಸುಚ್ಕೊಂಡು ಚಿನ್ನು ಎಲ್ಲೋಕ್ಕಿ?
ಎಲ್ಲ ಇಲ್ಲ ಇಲ್ಲೇ ಇರ್ತೀನಿ ಚಪ್ಪಲ್ ಹಾಕೊಂಡು.
ಅದಕ್ಕೆ ನೈವೇದ್ಯ ಕೊಟ್ಟು ಕಳ್ಸೋದು ಕಾರ್ ಪೂಜೆಕ. ಚಿನ್ನು ಬಂಗಾರಿ ಚಪಾತಿ ಪಲ್ಯ ಊಟ ಮಾಡತ್ತ ನೋಡ್ರಿ. ಗುಡ್ ಬಾಯ್.
ನಿನ್ನ ಕೈ ಇದೆ.
ಈಚೆ ಕಡೆ ಐತಪ್ಪಿ ಕ್ಯಾಮ್ರಾ. ನನಗೆ ವಿಡಿಯೋ ಹೆಂಗೆ ಮಾಡು ಅಂತ ಹೇಳ್ಕೊಡ್ತಾನೆ ನೋಡ್ರಿ ಚಿನ್ನು. ನೀ ಇನ್ನೂ ತಂದು ಹಿಡ್ದಾನ ಸ್ವೆಟ್ರ್ ಹಾಕೊಂಡೇ ಇಲ್ಲ ಅಪ್ಪು. ಅಮ್ಮು ಬಡ ಬಡ ಊಟ ಮಾಡು, ಹೊಲಕ್ಕೆ ಹೋಗಿ ಮತ್ತೆ ಬರ್ತಿಲ್ಲ.
ನಿನ್ ಜೊತೆ ಮಾತಾಡ್ದೆ.
ಎಲ್ಲ ಕಟ್ಕೋದು ಮುಗೀತು ನೋಡ್ರಿ. ಲಾಸ್ಟ್ ನಮ್ಮ ತಂಗಿ ಕುರುಡಿಗೆ ಒಂದು ಕರೆಯಕತ್ತಾಳ. ಡಬ್ಬಿ ಎಲ್ಲ ಕಟ್ಕೊಂಡು ಕರ್ದಿಟ್ಟ ನೋಡಿ ಕುರುಡಿಗಿ ನೋಡ್ರಿ. ಎಲ್ಲ ಡಬ್ಬಿ ಎಲ್ಲ ಊಟದ್ದೆಲ್ಲ ಹೊಲಕ್ಕೆ ಒಯ್ಯಾಕ ಕಟ್ಟಿಟ್ಟ ನೋಡ್ರಲ್ಲ. ಫೈನಲ್ ಆಗಿ ನೋಡಿ ಚಿನ್ನಗೆ ಊಟ ಮಾಡ್ಸಾಕತ್ತೀನಿ. ಇನ್ನೂ ಊಟ ಮಾಡಲ್ಲ ನೋಡ್ರಿ ಅವ. ನಾ ಅನ್ನ ಉಣ್ಸಾತೀನಿ. ಇಷ್ಟೋ ತನಕ ಮಲ್ಕೊಂಡಿದ್ದಾನ. ಅವಂಗಿಟ್ಟು ಊಟ ಮಾಡ್ಸೋದಾಗನ ಪಟ್ ಪಟ್ ರೆಡಿಯಾಗಿ ಹೊಲಕ್ಕೆ ಹೋಗ್ತೀವಿ ನೋಡ್ರಿ. ಎಲ್ಲ ಅಡುಗೆದೆಲ್ಲ ಕಟ್ಕೊಂಡಿವಿ, ಹೊಲಕ್ಕೆ ಹೋಗಾಕ ರೆಡಿ ಆಗತ್ತೀವಿ. ಸುಮ್ಮನೆ ಡ್ರೆಸ್ ಹಾಕೊಂಡು ಡೈಲಿ ಯಾವಾಗಲೂ ಡ್ರೆಸ್ ಹಾಕೊಂಡು ಇದ್ದೇ ಇರ್ತದೆ, ಸುಮ್ಮ ಸಾರಿ ಹಾಕೋಬೇಕಂತೇಳಿ. ಹಂಗಾಗಿ ಹಳ್ಳಿ ಒಳಗೆ ಸಾರಿ ಹಾಕೊಂಡ್ರೆ ಚಂದ ಐತಿ. ನಮ್ಮ ತಂಗಿದು ಸಾರಿ ಹಾಕೊಳತ್ತೀನಿ ನೋಡ್ರಿ. ಬರೀ ಸಾರಿ ಹಾಕೊಂಡು ರೆಡಿ ಆಗಮಂತ. ಫೈನಲಿ ರೆಡಿ ಆದ್ವಿ ನೋಡ್ರಿ ಸಾರಿ ಹಾಕೊಂಡು. ನೋಡ್ರಿ ಹೆಂಗಾಗೈತೆ ಸಾರಿ. ಯಾವಾಗಾರ ಹಾಕೊಳಕ್ಕೆ ಬೇಸರ ಆಗತ್ತೆ. ಸುಮ್ಮ ಇವತ್ತು ಹೆಂಗೂ ಎಳಮಸಿ ಐತಿ, ಸ್ವಲ್ಪ ಟ್ರೆಡಿಷ್ನಲ್ ಆಗಿದ್ರೆ ಚಂದ ಅನಿಸ್ತದೆ. ಆ್ಯಕ್ಚುಲಿ ಇಳಕಲ್ ಸಾರಿ ಹಾಕೋಬೇಕು ಅನ್ಕೊಂಡಿವಿ ನೋಡ್ರಿ, ಬಟ್ ನಾ ಏನೂ ತೊಗೊಂಬಂದಿಲ್ಲ, ಏನೂ ಪ್ಲ್ಯಾನ್ ಇದ್ದಿದ್ದಿಲ್ಲ, ಎಲ್ಲ ಅಲ್ಲೇ ಇದಾವೆ ಅಂತೇಳಿ ಸುಮ್ಮ ನಮ್ಮ ತಂಗಿದೆ ಯಾವ್ದಾರ ಒಂದು ಬ್ಲೌಸ್ ಯಾವ್ದಾರ ಒಂದು ಸಾರಿ ಹಾಕೊಂಡಿನಿ. ಫುಲ್ ತೋರಿಸ್ತೇನೆ ಅಂತೇಳಿ ನೋಡ್ರಿ ಯಾವ ಥರ ಆಗೈತಿ ಸಾರಿ. ಬರ್ರಿ ಹೊಲಕ್ಕೆ ಹೋಗು ಮತ್ತೆ ಎಲ್ಲರೂ ಸೇರಿ. ಡೋರ್ ಹಾಕೊಂಡು ಹೊಂಟಿವಿ. ಚಿನ್ನು ಅದೆಲ್ಲ ಮುಂದೆ ಹೋಗಿರ್ತಾರೆ ನೋಡ್ರಿ. ಬರ್ರಿ ಹೋಗು ಮತ್ತೆ ಆಶಾರ್ ಹೊಲಕ್ಕೆ. ಹ್ಞೂ ಹ್ಞೂ ಹಾಕೊಂಡಿರ.
ಸುಮ್ಕೊಂಡಿರಿ, ಏನ್ ಆವಾಜ್ ಮಾಡ್ತೀರಿ?
ಇಲ್ಲಿ ಎಷ್ಟು ರೀ?
ಅಲ್ಲ ಬೇಕದ ಸೋನಾ ಕಂಟಿ ಬೇಕದ ಆರ್ ಜನ ಹತ್ತು ಮಂದಿ.
ಅಮ್ಮ, ನಮ್ಮ ಮನೆ ಇಲ್ಲೇ ಐತಲ್ಲ,
ಹ್ಞೂ
ನಮ್ಮ ಮನೆ ಇಲ್ಲೇ ಐತಲ್ಲ.
ಹ್ಞೂ
ಗಾಡಿ ತದಲ್ಲ ಬಿಟ್ಟು ಬಂದ್ಬಿಡ್ತು.
ಒಂಬತ್ತು, ಹತ್ತು, ಹತ್ತು ಮಂದಿ, ಹತ್ತು ಮಂದಿ.
ನೋಡ್ರಿ ಕಾರ್ ಇಳ್ಕೊಂಡು ಹೊಂಟಿವಿ ಎಲ್ಲಾರು ಸೇರಿ. ನಾ ಮುಂದೈತಿ ಇಲ್ಲಿ ಒಳಗಡೆ ನೋಡ್ರಿ ಕಾರ್ ಹೋಗಲ್ಲ, ಹಂಗಾಗಿ ಎಲ್ಲಾರು ಸೇರಿ ಹೊಂಟಿವಿ. ಇನ್ನ ಇದು ಅಲ್ಲ, ಇದು ಅಲ್ಲ, ಇನ್ನೊಂದು ಒಂದ್ ಕಿಲೋಮೀಟರ್ ಐತಿ, ಇನ್ನೊಂದು ಇನ್ನೊಂದು ಅರ್ಧ ಕಿಲೋಮೀಟರ್ ಐತಿ ನೋಡ್ರಿ. ಚಿನ್ನು ನೋಡ್ರಿ ಫಸ್ಟ್ ಟೈಮ್ ಬಂದಾನ ಹೊಲಕ್ಕ, ಯಾವಾಗೂ ಬಂದಿಲ್ಲವ. ಏ ಲಾಸ್ಟ್ ಟೈಮ್ ಹೋಗಿದ್ವಲ್ಲ ಇದು ಶಿಲ್ಪಾರ್ ಹೊಲಕ್ಕ, ಹೌದೌದು ಹೋಗಿದ್ವಿ. ಚಿನ್ನು ಹೋ ಬಂದಿದ್ದಿಲ್ಲ ಅವತ್ತು ಚಿ ಶಿಲ್ಪಾ ಆಂಟಿಯವ್ರ ಹೊಲಕ್ಕೆ ಹೋಗಿದ್ವಲ್ಲ, ಬಿದರ್ಕೋ ಇದಕ್ಕೆ ಚಾನ್ ಕೊಟ್ಟಿ ಹೋಗಿದ್ವಲ್ಲ, ಅಲ್ಲಂತ್ರ ಫುಲ್ ಎಂಜಾಯ್ ಮಾಡಿದ್ದವ. ಅಲ್ಲೆಲ್ಲ ಆಡೋದಿದ್ವಲ್ಲ ಅವಕ್ರ ಜೊತೆ ಫುಲ್ ಎಂಜಾಯ್ ಮಾಡಿದ್ದವ ಹೊಲ್ದಾಗ. ನೋಡ್ರಿ ಸುಲ್ಗಾಯಿ ನನ್ನ ಫೇವ್ರೇಟ್.
ನನ್ನ ಫೇವ್ರೇಟ್.
ನಿಂದು ಫೇವ್ರೇಟ್? ನಡಿ ನಡಿ, ಇಲ್ಲಿ ಹೋದ್ರ ನೋಡು ಎಲ್ಲಾರು, ನಡಿ ಪಟ್ ಪಟ್ ನಡಿ. ಚಿನ್ನು ನೋಡ್ರಿ ಸುಲ್ಗಾಯಿ ಅಂತ ಭಾಳ ಇಷ್ಟ ಅವನಿಗೆ. ಸುಲ್ಗಾಯಿ ನೋಡಿ ಫುಲ್ ಗಾಬರಿ ಆಗ್ಬಿಟ್ಟಾನ. ಅಮ್ಮ ಸುಲ್ಗಾಯಿ ನೋಡಿ ಸುಲ್ಗಾಯಿ ನೋಡತ್ತೆ. ನಡಿ ನಡಿ ನೋಡೋರು ಅಷ್ಟು ದೂರ ಹೋಗ್ಯಾರ, ಹೋಗಿ ಪಟ್ ಪಟ್ ಫಾಸ್ಟ್ ಫಾಸ್ಟ್. ಸುಲ್ಗಾಯಿ ನೋಡ್ಕೊಂಡು ನಿಂತ್ಬಿಟ್ಟ ನೋಡ ಅವ ಹರ್ಕೊಂಡು. ಇದೇ ನೋಡ್ರಿ ಆಶಾರ್ ಹೊಲ. ತೊಗರಿ ಇತ್ತು, ತೊಗರಿ ಇದು ಮಾಡಿರನ ಈಗ ತೊಗರಿ ರಾಶಿ ಮಾಡ್ಯಾರಂತ ನೋಡಿ. ಚಿನ್ನು ಆದ್ಯ ಸಾನು ಅವ್ರ ಅಜ್ಜಿ ಕೂಡ ಮುಂದೆ ಓಡೋಗ್ಬಿಟ್ಟಾರ ನೋಡ್ರಿ. ಇಲ್ಲಿ ಬಂದು ಕೂತಾರ ನೋಡಿ ಚಿನ್ನು ಆದ್ಯ. ಚಿನ್ನು ಹೊಲ ಹೆಂಗೈತಿ?
ಬಾಡಿ ಬಾಡಿ ಮತ್ತೆ
ಬರ್ರಿ ಇಲ್ಲೇ ಇರ್ತೀವಿ ಹೊಲ್ದಾಗೆ, ಸುಲ್ಗಾಯಿ ತಿನ್ಕೋತ
ಇಲ್ಲಿ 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 ಕೂತೀನಿ. ಫೋನ್ ನೋಡೋದು ಫೋನ್ ನೋಡುತ್ತಿಲ್ಲ, ಇಲ್ಲಿ ಫೋನ್ ನೋಡುದಿಲ್ಲ.
ಇಲ್ಲೇ ಮುಕ್ಕೋತಿ. ಹಾಂ ಮತ್ತೆ ಇಲ್ಲಿ ಬಂದ್ರೆ ಫೋನ್ ನೋಡ್ದಲ್ಲ ಏನಿಲ್ಲ, ಊಟ ಮಾಡೋದು, ಕೆಲಸ ಮಾಡೋದು, ಮಕ್ಕೊಳ್ಳೋದು. ಕೆಲಸ ಮಾಡ್ತಿಲ್ಲ, ಊಟ ಅಡುಗೆ ಮಾಡೋದು ಏನಾರ ರೊಟ್ಟಿ ಪಲ್ಯ.
ಊಟ ಏನು ಗ್ಯಾಸ್ ಇಲ್ಲ ಇಲ್ಲಿ, ಗ್ಯಾಸ್ ಅಂತಿಲ್ಲ.
ಹಾಂ ಗ್ಯಾಸ್ ಇಲ್ಲ, ಗ್ಯಾಸ್ ಇಲ್ಲಿಕ ಒಲಿ ಹಚ್ಚೋದು ಕಟ್ಟಿಗೆ ತಗೊಂಡು. ಇಲ್ಲದಾವಲ್ಲ ಕಟ್ಟಿಗೆ, ಇವೇ ಕಟ್ಟಿಗೆ ತಗೊಂಡು ಒಲಿ ಹಚ್ಚೋದು, ಒಲಿ ಹಚ್ಚಿ ಅಡುಗೆ ಮಾಡೋದು.
ಮತ್ತೆ ಕಡಿಗಬ್ಬಿ
ಕರಿ ಡಬ್ಬಿ ತರೋದು ಬಜಾರ್ಗೆ ಹೋಗಿ, ಕರಿ ಡಬ್ಬಿ ತಗೊಂಡು ರೊಟ್ಟಿ ಬರೇ ಅದ್ರಲ್ಲಿ ಮ್ಯಾಗಿ ನಾಷ್ಟಾ ತಿನ್ನೋದಿಲ್ಲಪ್ಪ, ಬರೇ ರೊಟ್ಟಿ ಪಲ್ಯ ತಿನ್ನೋದು ನಾವು. ನೋಡಿ ತಿರುಗಿ ಅವ್ರು ಅಲ್ಲಿ ಹೋದ್ರು ನೋಡಲ್ಲಿ, ನೋಡು ಅಲ್ಲಿ ಹೋದ್ರು. ನಡಿ ಪಟ್ ಪಟ್.
ಹುಲ್ಲೂರಿಗೆ ಬಲ್ಲೂರಿಗೆ ಅನ್ರಿ. ಅನ್ಸಿನ ಏನ್ರಿ ಎಲ್ಲಾರು ಅನ್ರಿ. ಹುಲ್ಲುಲ್ಗೆ ಬಲ್ಲುಲ್ಗೆ.
ಇದು ಹುಲ್ಲುಲ್ಗೆ ಬಲ್ಲುಲ್ಗೆ ಹೋಗಿ ಏನೇನೋ ಅಂದ್ಬಿಟ್ರು ಅವ್ರು. ಅವ್ ಸೀದಾ ತಗೋಬೇಡ, ಊಟ ಮಾಡಿ ಹೋಗ್ತಾರ ತಗೋಬೇಡ. ನೀನೇ ಬಸ್ ಚಪ್ಪಲ್ ಹಾಕೊಂಡವ್ರಲ್ಲ ಬಿಟ್ಟವ. ಎಲ್ಲೋಗಿತ್ತು ಸೊಕಾಸ.
ಟಿಫನ್ ಬಾಕ್ಸ್
ಹೋಗತ್ತೆ ನೋಡ್ರಿ. ಇವತ್ತಿನ ಸ್ಪೆಷಲ್ ಇಬ್ರು ಮಾಡ್ಯಾರ ಅಕ್ಕ ತಂಗಿ. ಇದೇನು ಕಾಳು ಪಲ್ಯ, ಆಮೇಲೆ ಮಿಕ್ಸ್ ಬಾಜಿ, ಮತ್ತು ಇನ್ನೊಂದು ಬದ್ನಿಕಾಯಿ ಬರ್ತಾ, ಇದು ಬದ್ನಿಕಾಯಿ ಪಲ್ಯ, ಕಡುಬ. ಇದು ಸ್ಪೆಷಲ್ ನೋಡ್ರಿ, ಉತ್ತರ ಕರ್ನಾಟಕ ಸ್ಪೆಷಲ್ ಸಜ್ಜಿ ಕಡುಬತ್ತಿ ಮಾಡ್ತಾರೆ. ಉತ್ತರ ಕರ್ನಾಟಕ ಆಲ್ಮೋಸ್ಟ್ ಅಲ್ಲಿ ಗೊತ್ತಿರ್ತದೆ ನೋಡ್ರಿ. ನೋಡಿ ಎಲ್ಲಾರು ಸೇರಿ ಊಟ ಮಾಡತ್ತೀವಿ. ಎಲ್ಲ ಮಸಿ ಊಟ ಮಾಡೋಣ ಬರ್ರಿ ಎಲ್ಲಾರು. ಕರ್ರಿ ನೀವು ಎಲ್ಲಾರು ಊಟ ಮಾಡೋಣ ಬರುತ್ತೆ.
ಎಲ್ಲಾರು ಊಟ ಮಾಡೋಣ ಬರ್ರಿ, ಎಲ್ಲಾರು ಊಟ ಮಾಡೋಣ ಬರ್ರಿ.
ಎಳ ಮಸಿ ಸ್ಪೆಷಲ್ ಏನು.
ಇಷ್ಟೊತ್ತನ
ಇಷ್ಟೊತ್ತನ ಊಟ ಮಾಡಿ ಒಂದು ಸ್ವಲ್ಪ ಸ್ವಲ್ಪ ಮಲ್ಕೊಂಡಿದ್ದೇವೆ ನೋಡ್ರಿ. ಹೊಟ್ಟೆ ತುಂಬ ಫುಲ್ ಊಟ ಮಾಡ್ಬಿಟ್ಟೆವು. ಅದ್ರ ನಾಲ್ಕೈದು ಥರ ಪಲ್ಯ, ಸಜ್ಜಿ ರೊಟ್ಟಿ, ಹಿಂಡಿ, ಮೊಸರ, ಚಪಾತಿ ಎಲ್ಲ ಫೇವ್ರೇಟ್ ಐಟಮ್ಸ್ ಇದ್ದು ನೋಡ್ರಿ. ಫುಲ್ ಹೊಟ್ಟೆ ತುಂಬೈತಿ. ಹಾಗಾಗಿ ಯಾವಾಗೆ ಅಲ್ಲೇ ಮಲ್ಕೊಂಡ್ಬಿಟ್ಟಿದ್ವಿ. ಮಲ್ಕೊಂಡು ಒಂದು ಸ್ವಲ್ಪ ತಡಾಡ್ಬೇಕಂತೇಳಿ ಇಲ್ಲಿ ಬಾರಿಕೆ ಅದಾವ ಅಂತ ನೋಡ್ರಿ. ಬಾರಿಕಾಯಿ ಹರ್ಯಾಕ್ ಹೊಂಟೇವ್ ನೋಡ್ರಿ ಇಲ್ಲಿ ಎಲ್ಲಾರು ಸೇರಿ. ಓ ಹಾಂ ಬಾ. ಬಾಲಿಕಾಯಿ ಅಲ್ಲದು ಬಾರಿಕಾಯಿ, ಬಾರಿಕಾಯಿ ಸೊಕಾಸ್ ಬಾ. ಇಷ್ಟೊತ್ತರ ನೋಡ್ರಿ ಊಟ ಮಾಡ್ಬಿಟ್ಟು ಮಲ್ಕೊಂಡಿದ್ವಿ. ಹೊಟ್ಟೆ ತುಂಬ ಊಟ ಮಾಡಿದ್ವಿ. ಸಜ್ಜಿ ರೊಟ್ಟಿ, ಹಿಂಡಿ, ಮೊಸರ, ಆಮೇಲೆ ಕಾಳು ಪಲ್ಯ, ಸಜ್ಜಿ ಕಡಬ, ಹೂರ್ಣ ಗಡಬ ಎಲ್ಲ ತಿಂದು ಫುಲ್ ಹೊಟ್ಟೆ ತುಂಬಿತ್ತು ನೋಡ್ರಿ. ಮಲ್ಕೊಂಡಿದ್ವಿ. ಮಲ್ಕೊಂಡಿದ್ದು ಈಗ ಸ್ವಲ್ಪ ಹೊತ್ತು ಹೊಲ್ದಾಗ ಅಡ್ಡಾಡತ್ತೀವಿ ನೋಡ್ರಿ. ಇಲ್ಲಿ ಬಾರಿಕಾಯಿ ಗಿಡ ಐತಂತ, ಹಾಗಾಗಿ ಬಾರಿಕಾಯಿ ಹರ್ಕೊಂಬರಕ್ಕೆ ಹೊಂಟಿವಿ ನೋಡ್ರಿ. ಚಿನ್ನು ಹಾಂ ಬಾ ಹೋಗುಂಬಾ. ಅವ್ರ ಮೂ ಚಿಕ್ಕಿ ಅದು ನೋಡಲ್ಲ, ಆಸೆ ಚಿಕ್ಕಿ ಅದು ಹೋಗ್ಯಾರ ಅವ್ರು ಹೋಗ್ಯಾರ. ಬಾ ಪಟ್ನಿ ಬಾ ಬಾ ಚಿನ್ನು. ಇಲ್ಲಿ ಮುಂದೆ ಹೋಗ್ಯಾರ ನೋಡಂಬ. ಆಸೆ ಚಿಕ್ಕಿ ಅಲ್ಲಿ ಹೋಗ್ಯಾರ ನೋಡಲ್ಲ ಅವ್ರು. ಅಲ್ಲಿ ಮುಂದದಾರ. ಸೊಕಾಸ್ ಪಾಪು ಬರ್ರಿ, ಬಾರಿಕೆ ಗಿಡ ಹತ್ರ ಹೋಗು ಮತ್ತೆ ನಿಮಗೂ ಕರ್ಕೊಂಡು ಹೋಗ್ತೀನಿ ಬಾರಿಕೆ ಕಾಲ ನೋಡ್ಕೊಂಬಾಪಿ. ಚಿನ್ನುಗಂತೂ ನೋಡ್ರಿ ಫುಲ್ ಇದಾಗ್ಬಿಟ್ಟೈತಿ. ಅಮ್ಮ ಇಲ್ಲಿ ಗಿಡಗಳೆಲ್ಲ ಗದ್ದ ಕಡ್ಡಿ ಎಲ್ಲ ದಾರಾಗ ಬಿದ್ದವಮ್ಮ, ನಂಗೆ ದಾರಿನೇ ಬಿಡಲಾಗ್ಯಾವಮ್ಮ ಅನ್ನತ ನೋಡ್ರಿ. ಇಲ್ಲಿ ತೊಗರಿ ಇದಾವಲ್ಲ, ಇವೆಲ್ಲ ಇವೆಲ್ಲ ಅಡ್ಡಾಡದಾವ ನೋಡ್ರಿ.
ಬಂದಿದೆ.
ನಿಂಗೆ ಬಂದಿದ್ದು ಖುಷಿ ಆಗೈತಿ. ನಮ್ಮ ಚಿನ್ನಗ್ ನೋಡ್ರಿ ಬಂದಿದ್ದು ಭಾಳ ಖುಷಿ ಆಗೈತೆ ಹೊಲಕ್ಕೆ.
ಗಿಡ ಅದನ್ನ ಬಿಡಲಾಗಿ ಗಿಡ
ಹಾಂ ನೋಡ್ರಿ ಅವ್ನಿಗೆ ಗಿಡ ದಾರಿನೇ ಬಿಡಲ್ಲ ಯಾವತ್ತು ಅಗಳಿಂದ ಹೇಳಾಕತ್ತಾನ. ಅವು ತೊಗರಿ ಗಿಡ ಹಿಂಗೆ ಕಟ್ ಮಾಡಿ ಮಾಡಿ ಬಿಟ್ಟಿರ್ತಾರ ನೋಡ್ರಿ ಇವು. ಅವು ಅಡ್ಡಾಡಿರ್ತಾವಲ್ಲ ಅವು ಬರುವಾಗ ಅವೆಲ್ಲ ಅವನಿಗೆ ದಾರಿನೇ ಬಿಡಲ್ಲ ಯಾವತ್ತು.
ನೋಡಿ.
ಸೊಕಾಸ್ ನೋಡ್ಲಿ, ನಾ ಸೊಕಾಸ್ ಹಾಕಿನಿ, ಸೊಕಾಸ್ ಬಾ. ಹೊಲ ಇರೋದೇ ಒಂಥರ ಫ್ರೆಶ್ ನೋಡ್ರಿ. ಊಟ ಮಾಡಿ ಮಲ್ಕೊಂಡ್ಬಿಟ್ರೆ ಒಂದು ನಿದ್ದೆ ಬರಲ್ಲ ಅನಿಸ್ತು, ನಿದ್ದೆ ಬರ್ತದೆ ನೋಡ್ರಿ. ಒಂಥರ ಫ್ರೆಶ್ ಮೈಂಡು ನೋಡ್ರಿ. ಎಲ್ಲಾರು ಹೊರ್ಯಾಕತ್ತಾರ ಬಾರಿಕೆ. ಹಾ ಆಯ್ತು ನೋಡ್ರಿ ಕಿಶುಬ್ಬಿ. ಇನ್ನ ಕ್ಯಾಮ್ರಾ ಮುಂದೆ ಬಂದ್ರೆ ಸಾಕು ಫೋಕಸ್ ಮಾಡ್ತಾರ ಅವ್ರು. ನೋಡ್ರಿ ಬಾರಿಕಾಯಿ ಗಿಡ ನೋಡ್ರಿ, ಎಲ್ಲ ಬಿದ್ದಾವ ನೋಡಿ ಬಾರಿಕಾಯಿ. ಹೊಲ ಇದ್ದವ್ರಿಗೆಲ್ಲ ಕಾಮನ್ ನೋಡ್ರಿ, ಮತ್ತೆ ಹೊಲ ಇಲ್ಲಾರ್ದವ್ರಿಗೆ ಅಪರೂಪ
ಅಗ ತಿಂಡಿ ಎಲ್ಲ ಮುಗೀತ್ನ. ಅಲ್ಲಿ ಇಟ್ಟು ಬಂದಾಳೆ ತಿನ್ಬಿಟ್ಟು.
ನೋಡ್ರಿ ಬಾರಿಕಾಯಿ. ನೋಡ್ರಿ ಬಾರಿಕಾಯಿ ತಿನ್ನತ್ತ, ಬಾರಿಕಾಯಿ ತಿನ್ನು ಬರ್ರಿ, ಮಸ್ತ್ ಅದಾವ ನೋಡ್ರಿ ಬಾರಿಕಾಯಿ ಎಷ್ಟು ಗಿಡದಾಗ. ನಮ್ಮ ತಂಗಿ ಜಾಡ್ಸಿ ಜಾಡ್ಸಾತ. ಏ ಆರ್ಸ್ಕೋರ್ ಆರ್ಸ್ಕೋರ್ ಪಟ್ ಪಟ್ ಆರ್ಸ್ಕೋರ್ ಆರ್ಸ್ಕೋರ್ ಪಟ್ ಪಟ್. ಅಯ್ಯ ಬೀಳಾಕತ್ತಾವ, ಆರ್ಸ್ಕೋರ್ ಪಟ್ನಿ. ಅಲ್ಲಿ ನೋಡಿ ಎಷ್ಟದಾವ ಅಚ್ಚ ಕಡೆ ನೋಡಲ್ಲಿ, ಅಲ್ಲಿ ನೋಡಿ ಎಷ್ಟದಾವ ತುಂಬೆ ಗಿಡದಾಗ. ಆರ್ಸ್ಕೊ ಬೀಳಾಕತ್ತಾವ, ಆರ್ಸ್ಕೊ ಆರ್ಸ್ಕೊ ಚಿನ್ನು. ನೋಡ್ರಿ ಎಳ ಮಸಿ ಎಲ್ಲ ಮುಗೀತು, ಹೊಂಟಿವಿ ಮನೆಗೆ ಎಲ್ಲಾರು. ನೋಡ್ರಿ ಬನ್ನಿ ಮನೆಗೆ ಹೋಗೋಮೇನ್. ಅಲ್ಲಿ ಹೋಗೋ ಹೊತ್ತಿಗೆ ಸುಲಗಾಯಿ ತೊಗೊಂಡು ಹೋಗೋ, ಮತ್ತು ದಾರ್ಯಾಗ ಸುಲಗಾಯಿ ಅದಾವು. ಇಲ್ಲಿ ಸ್ವಲ್ಪ ಮುಂದೆ ಅವ್ರ ರಿಲೇಷನ್ದೇ ಐತವಲ್ಲ, ಅಲ್ಲಿ ಹೋಗಿ ಸುಲಗಾಯಿ ತೊಗೊಂಡು ಹೋಗ್ತೀವಿ ನೋಡ್ರಿ. ಬರ್ರಿ ಬರ್ರಿ ಪಟ್ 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 ಬರ್ರಿ, ಟೈಮ್ ತೊಗೊಂಡು ತಿರುಗಿ ಐದು ಗಂಟೆ ಆಯಿತು. ನಮ್ಮ ಶ್ರೀಕಾಂತ್ ಅವ್ರು ಬಂದು ನಿಂತಾರ ನೋಡ್ರಿ ಕಾರ್ ತೊಗೊಂಡು. ಎಲ್ಲರೂ ಸೇರಿ ಸುಲ್ಗಾಯದ ಹರ್ಕೊಟ್ರವ್ರು ಅವರೇ. ನಾವೊಂದಿಷ್ಟು ಹರ್ಕೊಂಡು ಮನೆ ಕಡೆ ಹೊಂಟಿವಿ ನೋಡ್ರಿ. ಇವತ್ತು ಫುಲ್ ಡೇ ಎಂಜಾಯ್ ಮಾಡಿದ್ರೆ ಚಿನ್ನಗಂತೂ ಫುಲ್ ಖುಷಿ ಅಂದ್ರೆ ಖುಷಿ ನೋಡ್ರಿ. ಅದ್ರಾಗ ಸುಲ್ಗಾಯಿ ಮತ್ತು ಓಡಾಡೋದು ಹುಡುಗರು ಅವ್ರ ಜೊತೆ ಇದ್ರೆ ಸಾಕು ಅವ್ನಿಗೆ, ಇಷ್ಟಿದ್ರೆ ಮತ್ತೇನು ಬೇಕಾಗೇ ಇಲ್ಲ ನೋಡ್ರಿ ಅವನಿಗೆ. ಬರೀ ಈವ್ನಿಂಗ್ ಟೈಮ್ ಆಗೇ ಬಿಡ್ತು, ಮನೆಗೆ ಹೋಗೋ ಮನೆ ಮನಿನೂ ಬಂತೇನು ಐದು ನಿಮಿಷ ನೋಡ್ರಿ ಬಾ ದೂರದಿಂದ ಮನೆಗೆ ಬಂದಿ ನೋಡ್ರಿ ಜಸ್ಟ್. ಬರೀ ಫಸ್ಟ್ ಸಾರಿ ಕಡೆ ಬರ್ತೇವ, ಸಾರಿ ಚೇಂಜ್ ಮಾಡಲ್ಲ ನಾವೇನು. ಈಗ ನೋಡ್ರಿ ಆದ್ಯಾಗ ಮತ್ತು ಆಮೇಲೆ ಚಿನ್ನುಗ ಸಾನುಗ ಇಷ್ಟ್ರಿಗೆ ಮೆಹಂದಿ ಹಾಕೋತ್ನಂದ್ ನೋಡ್ರಿ ಅವರು. ಅದಕ್ಕೆ ಮೆಹಂದಿ ಹಾಕಿ ನೋಡ್ರಿ, ಸುಮ್ಮನೆ ನಾ ಬಂದೀನಿ ಅಂತ ಹೇಳಿ ನೋಡ್ರಿ. ಇದು ಆದ್ಯಾಗ ಹಾಕಿನಿ, ಆದ್ಯಾ ಅಂದ್ರೆ ಮಸ್ತ್ ಆಗೈತಿ.
ಇದು ಚಂದ ಕಾಣತೈತೆ.
ಇದು ಸಾನುಗ ಕೈ ತೆಗಿ ಎಮ್ಮು. ಇದು ನೋಡ್ರಿ ಚಿನ್ನು ಏನೋ ಬರ್ಕೋಣ ನೋಡ್ರಿ. ಅಯ್ಯೋ ಎಲ್ಲ ಕೆಟ್ಟೋಯ್ತು, ಮಾಮ ಡ್ಯಾಡ ಬರ್ದಿದ್ದು. ನಮ್ಮ ತಂಗಿ ಊಟ ಮಾಡತ್ತ ನೋಡ್ರಿ, ನಾವು ಊಟ ಮಾಡೋಣ ಬರ್ರಿ.
ಊಟ ಹಚ್ಕೊಂಡು ಹೋಗೋಮೇಕ. ಇವತ್ತು ಮಧ್ಯಾಹ್ನ ತಿಂದು ಸಾಕಾಗೈತೆ ನೋಡ್ರಿ, ಸಜ್ಜಿ ರೊಟ್ಟಿ ಅದು ಇದು ಎಲ್ಲ. ಸುಮ್ಮ ಒಂದು ಸ್ವಲ್ಪ ಲೈಟಾಗ ಏನರ ಊಟ ಮಾಡೋಮಂತ. ಈಗ ಮಲ್ಕೊಳ್ಳೋ ಟೈಮ್ ಆಯ್ತು ನೋಡ್ರಿ. ಚಿನ್ನು ನಾವು ಮಲ್ಕೊಳಕತ್ತೀವಿ. ತಿರ್ಗಿ ಅಧ್ಯಾಯ ಸಾನು ಎಲ್ಲರೂ ಮಲ್ಕೊಂಡಾರ, ಇವೆಲ್ಲ ಮಲ್ಕೊಳಕ್ತಾ ಇರಲ್ಲ ನೋಡ್ರಿ.
Hi friends.
ನಾನು ಇದು ಬಂದಿಲ್ಲ ಇವತ್ತು ಮಧ್ಯಾಹ್ನದಾಗ ಮಲ್ಕೊಳ್ಳಿ ಚಿನ್ನು.
Hi friends, welcome back to channel.
ಏನು hi friends, ಯಾವಾಗ ಮಲ್ಕೊಳ್ಳೋ? ನಾಳೆ ಸ್ಕೂಲಿಗೆ ಹೋಗ್ಬೇಕು.
ಸ್ಕೂಲಿಗೆ ಹೋಗಿಲ್ಲ.
ಸ್ಕೂಲಿಗೆ ಹೋಗ್ಬೇಕಲ್ಲ ನಾಳೆಗೆ.
ಇಲ್ಲ, ಸ್ಕೂಲಿ.
ಬರೀ ಇನ್ನೇನು ಟೈಮ್ ತಿರುಗಿ ಅಷ್ಟು ಹನ್ನೊಂದು ಗಂಟೆಗೆ ಬಿಗ್ ಬಾಸ್ ಕೂತ್ ಮಲ್ಕೊಂಡ್ಬಿಡ್ತೀವಿ ಈಗ. ಇವತ್ತಿನ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಗೈತಿ ಒಂದು ಲೈಕ್ ಕೊಡ್ರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. Thanks for watching.
ದೇವಸ್ಥಾನ.
Bye, good night.
Bye, good night.